ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಆರಾಮಾಗಿದ್ದೀನಿ ಅಂತ ಖಂಡಿತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಇನ್ನೂ ನನ್ನ ಹೆಲ್ತ್ ನಾರ್ಮಲ್ ಆಗಿಲ್ಲ. ನನಗೆ ಅದೇ ಲಾಸ್ಟ್ ವೀಡಿಯೋದಲ್ಲಿ ತಿಳಿಸಿದಾಗೆ ಕಫ ಚೆಸ್ಟ್ನಲ್ಲಿ ಬ್ಲಾಕ್ ಆಗಿ ಇನ್ಫೆಕ್ಷನ್ ಆಗಿತ್ತು. ಅದು ನನಗೆ ನಾನು ಇಲ್ಲಿ ಒಂದು ಕ್ಲಿನಿಕ್ನಲ್ಲಿ ಮೆಡಿಸಿನ್ ಮಾಡಿದೆ, ಬಟ್ ಅದು ನನಗೆ ಸ್ವಲ್ಪವೂ ಕಡಿಮೆ ಆಗಲಿಲ್ಲ. ನಂತರ ಮೂಡಬಿದ್ರೆಯಲ್ಲಿ ಒಂದು ಹಾಸ್ಪಿಟಲಲ್ಲಿ ಬ್ಲಡ್ ಟೆಸ್ಟ್ ಎಲ್ಲ ಆದ ನಂತರ ಪುನಃ ಹೇಳಿದರು, ಇಲ್ಲ ಕಫ ತುಂಬ ಬ್ಲಾಕ್ ಆಗಿದೆ ಅಂಥೇಳಿ ಪುನಃ ಆ್ಯಂಟಿಬಯೋಟಿಕ್ ಎಲ್ಲ ಕೊಟ್ಟಿದ್ದಾರೆ. ಸೊ ಈಗೊಂಚೂರು ಬೆಟರ್ ಫೀಲ್ ಇದೆ, ಆದರೆ ರೆಸ್ಟ್ ಅಂತೂ ಖಂಡಿತ ಬೇಕು ಅಂತ ಹೇಳಿದ್ದಾರೆ. ಸೊ ಈಗ ಸ್ವಲ್ಪ ರೆಸ್ಟಲ್ಲಿದ್ದೀನಿ. ಹಾಗಾಗಿ ತುಂಬ ದಿನವೇ ಆಯಿತು ಯಾವುದೇ ವೀಡಿಯೋಸ್ ಮಾಡಲಿಲ್ಲ, ಯಾವುದೇ ವೀಡಿಯೋಸ್ ಎಡಿಟಿಂಗ್ ಮಾಡಲಿಕ್ಕೂ ಆಗಲಿಲ್ಲ. ನನ್ನ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ನನಗೆ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಸ್ವಲ್ಪ ಬೆಟರ್ ಇದ್ದೀನಿ, ಹಾಗಾಗಿ ಈ ವಿಡಿಯೋ ಮಾಡುವ ಅಂತೇಳಿ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದರೆ, ಒಂದು ಹುಡುಗಿಯ ಅಥವಾ ಒಂದು ಹೆಂಗಸಿನ ಗಂಡ ಹೊರದೇಶದಲ್ಲಿದ್ದಾರೆ ಅಂತ ಹೇಳಿದರೆ ಈ ಜನಗಳ ಕಲ್ಪನೆಯಲ್ಲಿ ಅವರ ಲೈಫ್ ಯಾವ ರೀತಿ ಇದೆ, ಅದುವೇ ನಿಜ ಜೀವನ ಅವರದು ಯಾವ ರೀತಿ ಇದೆ ಅಂಥೇಳಿ ತಿಳಿಸಿಕೊಡುವ ಅಂಥೇಳಿ ಇವತ್ತಿನ ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಅದೇ ಈ ಗಂಡಸರು ಫಾರಿನಲ್ಲಿದ್ದಾರೆ ಅಂತ ಹೇಳಿದರೆ ಜನಗಳ ಕಲ್ಪನೆ ಹೇಗಿರುತ್ತೆ ಅಂತ ಹೇಳಿದರೆ, ಓ ಅವಳ ಗಂಡ ಹೊರದೇಶದಲ್ಲಿದ್ದಾನೆ, ಅವಳಿಗೆ ಎಂತ ಕಮ್ಮಿ ಉಂಟಲ್ವಾ, ಅವನಿಗೆ ಅಲ್ಲಿ ಅಷ್ಟು ಸಂಬಳ ಉಂಟಂತೆ, ಇಷ್ಟು ಸಂಬಳ ಉಂಟಂತೆ, ಅವನು ಬೇಕಾದಾಗೆ ಕಾಸು ಮಾಡಿದ್ದಾನೆ, ಇವಳಿಗೆ ಕೊಟ್ಟು ಕೊಟ್ಟು ಕಳಿಸ್ತಾನೆ, ಇವಳಿಲ್ಲಿ ಬೇಕಾದಾಗೆ ಒಳ್ಳೊಳ್ಳೆ ಡ್ರೆಸ್, ತಿನ್ನಲಿಕ್ಕೆ ಎಲ್ಲ ಒಳ್ಳೊಳ್ಳೆದನ್ನೇ ತೆಗೆದುಕೊಂಡು ಬರ್ತಾಳೆ, ಒಳ್ಳೆ ಎಂಜಾಯ್ ಮಾಡ್ತಾ ಇದ್ದಾಳೆ ಲೈಫ್, ಅವಳಿಗೆಂತ ಆಗಬೇಕಲ್ವ, ಬೇಕಾದಷ್ಟು ಉಂಟಲ್ವ ಅವಳಿಗೆ ಅಂಥೇಳಿ ಅವರ ಒಂದು ಕಲ್ಪನೆ ಆಗಿರ್ತದೆ. ಇದು ಕೇವಲ ನನ್ನ ಕತೆ ಮಾತ್ರ ಅಲ್ಲ, ಈ ಹೊರದೇಶದಲ್ಲಿರುವಂಥ ಪ್ರತೀ ಗಂಡಸಿನ ಅವರ ಹೆಂಡತಿಯರ ಕತೆ ಇದುವೇ ಆಗಿದೆ. ಯಾರಾದರೂ ಈ ವಿಡಿಯೋ ನೋಡ್ತಿರುವವರಲ್ಲಿ ನಿಮ್ಮ ಹಸ್ಬೆಂಡ್ ಹೊರದೇಶದಲ್ಲಿದ್ದಾರೆ ಅಂತ ಹೇಳಿದರೆ ನಿಮ್ಮ ಪರಿಸ್ಥಿತಿ ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಈಗ ಅದೇ ಜನಗಳು ಪ್ರಕಾರ ಫಾರಿನಲ್ಲಿದ್ದವ್ರ ಹತ್ರ ಪ್ರತಿಯೊಬ್ಬರ ಹತ್ರನೂ ಬೇಕಾದಷ್ಟು ಹಣ ಉಂಟು ಅಂತೇಳಿ. ಹೌದು, ಹಸ್ಬೆಂಡ್ ಹೊರದೇಶದಲ್ಲಿದ್ದಾರೆ ಅಂತ ಹೇಳಿದರೆ ಹಣಕ್ಕೆ ದೇವರ ದಯೆಯಿಂದ ಕಡಿಮೆ ಇರುವುದಿಲ್ಲ. ಅಂದರೆ ದೊಡ್ಡ ಐಷಾರಾಮಿ ಜೀವನ ನಡೆಸ್ತೇವೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾಲ್ಕು ಜನಗಳ ರೀತಿಯಲ್ಲಿ ಜೀವನ ಅಂತೂ ಖಂಡಿತ ನಡೆಸ್ತೇವೆ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ, ಹೊರದೇಶದಲ್ಲಿ ಕೆಲಸ ಮಾಡುವವರಿಗೆ ನಮ್ಮ ಊರಿನಲ್ಲಿ ಕೆಲಸ ಮಾಡುವವರ ರೀತಿಯಲ್ಲಿ ಯಾವುದೇ ಫಂಕ್ಷನ್ಸ್ ಇರೋದಿಲ್ಲ. ಮದುವೆ, ನಾಮಕರಣ ಈ ರೀತಿ ಬೇರೆ ಬೇರೆ ಫಂಕ್ಷನ್ಸ್ಗಳಿಗೆ ಹೋಗಬೇಕು, ಅಟೆಂಡ್ ಮಾಡಬೇಕು, ಅದು ಯಾವುದೂ ಇರೋದಿಲ್ಲ. ಹೊರದೇಶದಲ್ಲಿರುವವರ ಪ್ರಪಂಚವೇ ಬೇರೆ ಆಗಿರ್ತದೆ. ಅವರದ್ದು ಒಂದು ಕೆಲಸ ಮಾಡು, ಇಲ್ಲ ರೂಮ್ನಲ್ಲಿ ಇರು, ರೂಮ್ನಿಂದ ಕೆಲಸಕ್ಕೆ ಹೋಗು, ಇದುವೇ ಒಂದು ಪ್ರಪಂಚ ಆಗಿರ್ತದೆ. ಹಾಗಾಗಿ ಅವರು ಯಾವುದೇ ವೇಸ್ಟ್ ಖರ್ಚು ಇಲ್ಲದಿರುವ ಕಾರಣ ಅವರು ತಮ್ಮ ಸೇವಿಂಗ್ಸ್ ಎಲ್ಲ ಕೂಡಿಟ್ಟು ಅದನ್ನು ಹೆಂಡತಿ ಮಕ್ಕಳಿಗೆ ಅಥವಾ ತಂದೆ ತಾಯಿಗೆ ಕಳಿಸಿ ಅವರು ಖುಷಿಯಿಂದ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಕಳಿಸಿಕೊಡ್ತಾರೆ. ಆದರೆ ನಾನು ಹೇಳುವುದೇನಂತ ಹೇಳಿದರೆ, ಬರೀ ದುಡ್ಡೇ ಒಂದು ಪ್ರಪಂಚ ಅಲ್ಲ ಅಲ್ಲ. ನಮ್ಮ ಲೈಫ್ ಅಂತ ಹೇಳಿದರೆ ಕೇವಲ ದುಡ್ಡು ಮಾತ್ರ ಅಲ್ಲ ಅಲ್ಲ. ಪ್ರತಿಯೊಂದು ಹೆಣ್ಣು ಬಯಸುವುದೇನಂತ ಹೇಳಿದರೆ, ತನ್ನ ಗಂಡ ನನಗೆ ಕೋಟಿಗಟ್ಟಲೆ ಆಸ್ತಿ ಮಾಡಿಕೊಡಲಿ ಅಥವಾ ನನಗೆ ಬೇಕಾದಷ್ಟು ಹಣ ಕಳಿಸಿಕೊಡಲಿ ಅಂತ ಖಂಡಿತ ಬಯಸುವುದಿಲ್ಲ. ಪ್ರತಿಯೊಂದು ಹೆಣ್ಣು ಬಯಸುವುದು ನನ್ನ ಗಂಡ ನನಗೆ ಅಂತ ಸ್ವಲ್ಪವೇ ಸ್ವಲ್ಪ ಟೈಮ್ ಕೊಡಲಿ, ನನ್ನ ಒಟ್ಟಿಗೆ ಹೊರಗಡೆ ಶಾಪಿಂಗ್ ಬರಲಿ, ಅಥವಾ ನಾಲ್ಕು ಜನದ ಜೊತೆ ಸೇರುವಾಗ ಒಂದು ಫಂಕ್ಷನ್ಗೆ ಎಲ್ಲ ಸೇರುವಾಗ ನನ್ನ ಗಂಡನೂ ಸಹ ನನ್ನ ಒಟ್ಟಿಗೆ ಇರಲಿ ಅಂಥೇಳಿ ಬಯಸ್ತಾಳೆ. ಅದು ಯಾವುದೂ ಇಲ್ಲ ಅಂತ ಹೇಳಿದ ಮೇಲೆ ಈಗ ಗಂಡ ಕಳಿಸಿದ ಹಣದಿಂದ ನಮಗೆ ಅದನ್ನೆಲ್ಲ ಕೊಂಡುಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ. ಒಳ್ಳೆ ಡ್ರೆಸ್ಸು ಕೊಂಡುಕೊಳ್ಳಬಹುದು, ಮತ್ತು ನಮಗೆ ಬೇಕಾದಂಥ ಫುಡ್ ಏನೇ ಬೇಕಾದರೂ ಹಣದಿಂದ ಸಿಗುವಂಥ ಪ್ರತಿಯೊಂದು ಸೊತ್ತನ್ನು ತೆಗೆದುಕೊಳ್ಬೋದು. ಆದರೆ ನಿಜವಾದ ಪ್ರೀತಿ, ನಮಗೆ ಬೇಕಾದಂಥ ಟೈಮ್ ಇದನ್ನ ಹಣದಿಂದ ಯಾವಾಗಲೂ ಕೊಂಡ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಈಗ ನನ್ನ ಲೈಫ್ಗೆ ಬರೋದಾದರೆ, ನನ್ನ ಹಸ್ಬೆಂಡ್ ನನ್ನ ಮದುವೆಯಾಗಿ 2 ಮಂತ್ಗೆ ಸೌದಿಗೆ ಹೋದರು. ಆಗಿಂದ ನಾನು ಒಂಟಿ ಅನ್ನೋ ಭಾವನೆ ನನಗೆ ಶುರುವಾಯಿತು. ಮನೆಯಲ್ಲಿ ಅತ್ತೆ ಮಾವ ಅಕ್ಕ ಭಾವ ಪ್ರತಿಯೊಬ್ಬರು ಕೂಡ ಇದ್ದರು, ತುಂಬ ಪ್ರೀತಿಯಿಂದನೇ ನೋಡ್ಕೊಳ್ತಾಯಿದ್ರು. ಆದರೆ ಗಂಡ ಇದ್ದಾಗೆ ಆಗೋದಿಲ್ಲ ಅಲ್ಲ. ಅದಾದ ನಂತರ ನಾನು ನನ್ನ ಲಾಸ್ಟ್ ವೀಡಿಯೋದಲ್ಲಿ ನನ್ನ ಒಂದು ಕಿರು ಪರಿಚಯದಲ್ಲಿ ನಾನು ಹೇಳ್ಕೊಂಡಿದ್ದೆ, ನಾನು ಸೌದಿಗೆ ಕೂಡ ಹೋಗಿದ್ದೆ ಅಂತೇಳಿ. ಸೌದಿಗೆ ಹೋದಾಗಂತೂ ಲೈಫ್ ಬಿಂದಾಸಾಗಿತ್ತು, ಯಾಕಂದರೆ ಗಂಡ ಜೊತೆಯಲ್ಲಿ ಇದ್ದರೆ ಅಲ್ವಾ. ಅಲ್ಲಿಂದ ಬರುವಾಗ ನಾನು 7 ಮಂತ್ ಪ್ರೆಗ್ನೆಂಟ್ ಕೂಡ ಇದ್ದೆ. ನನ್ನ ಸೀಮಂತಕ್ಕೆ ಕೂಡ ನನ್ನ ಗಂಡ ಜೊತೆಯಲ್ಲಿ ಇರಲಿಲ್ಲ. ಯಾಕೆ ಅಂತ ಹೇಳಿದರೆ ಆವಾಗ ಕೊರೋನಾ ಲಾಕ್ಡೌನ್ ಇತ್ತು. ನನಗೆ ಫ್ಲೈಟ್ ಆದದ್ದೇ ತುಂಬ ಕಷ್ಟದಲ್ಲಿ. ನಾನು ಲಾಸ್ಟಿಗೆ ಎಮರ್ಜೆನ್ಸಿ ಫ್ಲೈಟ್ನಲ್ಲಿ ಬಂದೆ. ನನಗೆ ಈ ಸೀಮಂತ ಬೇಡವೇ ಬೇಡ ಅಂತೇಳಿ ಹೇಳಿದೆ. ಆದರೆ ನನ್ನ ಗಂಡ ಇಲ್ಲ, ಮಾಡುವ ಸೀಮಂತ ಮಾಡುವ ಅಂತೇಳಿ ಸೀಮಂತ ಕೂಡ ಮಾಡಿದರು. ತುಂಬ ಗ್ರ್ಯಾಂಡಾಗಿಯೇ ಸೆಲೆಬ್ರೇಷನ್ ಮಾಡಿದರು. ಬಟ್ ನನಗೆ ನನ್ನ ಗಂಡನಿಲ್ಲದೆ ಯಾವ ಸೆಲೆಬ್ರೇಷನ್ ಕೂಡ ಇಂಪಾರ್ಟೆಂಟ್ ಆಗಲಿಲ್ಲ.
ಅದೊಂದಾಯಿತು. ಮತ್ತು ಅದಾದ ನಂತರ ಪ್ರತಿ ಹೆಣ್ಣು ತನ್ನ ಡೆಲಿವರಿ ಟೈಮ್ನಲ್ಲಿ ಒಂದು ಅಮ್ಮನನ್ನು ಬಯಸ್ತಾಳೆ, ನಮ್ಮ ಒಟ್ಟಿಗೆ ಅಮ್ಮ ಇರಬೇಕು. ಮತ್ತೊಂದು ಗಂಡನನ್ನು ಬಯಸ್ತಾಳೆ, ನಮ್ಮ ಜೊತೆಯಲ್ಲಿ ನಮ್ಮ ಗಂಡ ಇರಬೇಕು ಅಂತೇಳಿ. ಆ ಟೈಮ್ನಲ್ಲಿ ಕೂಡ ನನಗೆ ನನ್ನ ಗಂಡ ಜೊತೆಯಲ್ಲಿ ಇರಲಿಲ್ಲ. ಯಾಕೆ ಅಂತ ಹೇಳಿದರೆ ಆಗ ಕೂಡ ಅವರಿಗೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಡೆಲಿವರಿ ಆಯಿತು. ಅದಾದ ನಂತರವೂ ನನ್ನ ಮಗಳಿಗೆ 1.5 ವರ್ಷ ಆಗುವ ತನಕ ನನ್ನ ಗಂಡ ಊರಿಗೆ ಬರಲಿಯೇ ಇಲ್ಲ. ಅವ್ರಿಗೆ ಬರಲಿಕ್ಕೆ ಆಗಲೇ ಇಲ್ಲ. ಆ ಟೈಮ್ನಲ್ಲಿ ಕೊರೋನಾ ಲಾಕ್ಡೌನ್ ಅದು ಇದು ಅಂತೇಳಿ ಕೆಲವೊಂದು ಸಮಸ್ಯೆಯಿಂದಾಗಿ ಅವರಿಗೆ ಊರಿಗೆ ಬರಲಿಕ್ಕೆ ಆಗಲಿಲ್ಲ. ಈಗ ನನಗೆ ನನ್ನ ಗಂಡ ಜೊತೆಯಲ್ಲಿ ಇರಲಿಲ್ಲ ಅನ್ನುವ ಫೀಲ್ ಎಷ್ಟಿತ್ತೋ ಅವರಿಗೆ ಕೂಡ ನನ್ನ ಮಗುವನ್ನು, ನನ್ನ ಹೆಂಡತಿಯನ್ನು ನೋಡಲಿಕ್ಕೆ ಆಗಲಿಲ್ಲ ಅನ್ನುವ ನೋವು ಅಷ್ಟೇ ಇರ್ತದೆ ಅವರಿಗೆ. ಈಗ ಪ್ರತಿಯೊಂದು ತಂದೆಯು ತನ್ನ ಮಗುವಿನ ಸ್ಪರ್ಶದಿಂದನೇ ಅವರು ಅದರಿಂದ ಫೀಲ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ಪುಟ್ಟ ಕೈ, ಪುಟ್ಟ ಕಾಲು ಅದನ್ನೆಲ್ಲ ಮುಟ್ಟುವುದು, ಅದನ್ನೆಲ್ಲ ಮಾಡಿದರೆ ಅವ್ರಿಗೆ ಒಂದು ಆ ಫೀಲೇ ಬೇರೆ ಇರ್ತದೆ. ಆದರೆ ನನ್ನ ಗಂಡನಿಗೆ ಆ ಫೀಲ್ ಯಾವುದೂ ಸಿಗಲಿಲ್ಲ. ನನ್ನ ಗಂಡನಿಗೆ ಅಂತಲ್ಲ, ಸಾಧಾರಣವಾಗಿ ಹೊರ ದೇಶದಲ್ಲಿರುವ ಪ್ರತಿ ಗಂಡಸರ ಪರಿಸ್ಥಿತಿಯು ಕೂಡ ಇದೇ ಆಗಿರುತ್ತೆ. ಅದಾದ ನಂತರ ನಾನು 1.5 ವರ್ಷದ ನಂತರ ನನ್ನ ಮಗುವನ್ನು ಕರೆದುಕೊಂಡು ಪುನಃ ಸೌದಿಗೆ ಹೋದೆ. ಆದರೆ ಆಗ ಕೇವಲ 3 ತಿಂಗಳು ಮಾತ್ರ ನನ್ನ ಗಂಡನಿಗೆ ನನ್ನ ಮಗುವಿನ ಜೊತೆಯಲ್ಲಿ ಇರಲಿಕ್ಕೆ ಸಾಧ್ಯ ಆಯಿತು. ಅದಾದ ನಂತರ ಪುನೊಮ್ಮೆ ನನ್ನ ಮಗಳಿಗೆ 3 ವರ್ಷ ಆಗುವಾಗ ಪುನಃ ಬಂದರು ಊರಿಗೆ. ಆಗ ಕೇವಲ 2 ತಿಂಗಳು. ಒಟ್ಟಿನಲ್ಲಿ ನನ್ನ ಮಗಳಿಗೆ ಈಗ 4.5 ವರ್ಷ ಆಯಿತು. ನನ್ನ ಮಗಳ ಜೊತೆ ನನ್ನ ಗಂಡ ಟೈಮ್ ಸ್ಪೆಂಡ್ ಮಾಡಿದ್ದು ಕೇವಲ 5 ತಿಂಗಳು ಮಾತ್ರ. ಆ ಮಗುವಿಗೆ ಕೂಡ ಅಪ್ಪನ ಜೊತೆ ಅವಳ ದಿನಗಳನ್ನು ಎಂಜಾಯ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಇದನ್ನು ನಾವು ಹಣ ಕೊಟ್ಟು ಖರೀದಿ ಮಾಡಲಿಕ್ಕೆ ಆಗ್ತದಾ? ಖಂಡಿತವಾಗಿಯೂ ಇಲ್ಲ. ಹಣ ಕೊಟ್ಟು ಅವಳಿಗೆ ಬೇಕಾದ ಖುಷಿ ಅಂದರೆ ಅವಳಿಗೆ ಬೇಕಾದ ಟಾಯ್ಸ್, ಡ್ರೆಸ್, ಅವಳಿಗೆ ಏನು ಬೇಕಾದರೂ ಕೊಂಡು ಕೊಡ್ಬೋದು ನಾವು. ಆದರೆ ಅಪ್ಪನ ನಿಜವಾದ ಪ್ರೀತಿ, ಅಪ್ಪನ ಜೊತೆ ಆಟ ಆಡುವುದು, ಅದನ್ನೆಲ್ಲ ಹಣ ಕೊಟ್ಟು ಖರೀದಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ ಬರ್ತೇನಂತ ಹೇಳಿದ್ದಾರೆ. ಈಗ ನೆಕ್ಸ್ಟು ಬಂದರೆ ಕೂಡ ಅವರು ಇರೋದು ಕೇವಲ 2 ತಿಂಗಳು. ನನ್ನ ಮಗಳಿಗೆ ಹೇಗೆ ಆಗ್ತದೆ ಅಂದರೆ, ಅವರು ಬಂದಾಗ ಒಂದು ಸ್ವರ್ಗ ಸಿಕ್ಕಿದಾಗೆ ಆಗ್ತದೆ. ಆಗ ನನ್ನ ಅಗತ್ಯವೇ ಇರುವುದಿಲ್ಲ ನನ್ನ ಮಗಳಿಗೆ. ಯಾಕೆಂದರೆ ಅವರು ಬರೋದು ಯಾವಾಗಲೋ ಒಮ್ಮೆ ಅಲ್ಲ. ಹಾಗಾಗಿ ಅವಳು ಪೂರ್ತಿ ಅವಳ ಅಪ್ಪನ ಮೇಲೆ ಡಿಪೆಂಡಾಗಿ ಬಿಡ್ತಾಳೆ. ಅವರು ಹೋಗುವಾಗ ಅಷ್ಟೇ ಮೌನವಾಗಿ ಕೂಡ ಬಿಡ್ತಾಳೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ಮತ್ತು ಅಪ್ಪ ಕಾಲ್ ಮಾಡಿದರೂ ಕೂಡ ಅವಳು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಅಷ್ಟರ ಮಟ್ಟಿಗೆ ಅವಳು ಮೌನ ಆಗಿ ಹೋಗ್ತಾಳೆ.
ಇದು ನೋಡಿ, ನಿಜವಾಗಿಯೂ ಸೌದಿಯಲ್ಲಿ ಅಥವಾ ಹೊರಗಿನ ದೇಶದಲ್ಲಿ ಇರುವಂಥವರ ಪರಿಸ್ಥಿತಿ. ಮತ್ತು ಏನು ಅಂತ ಹೇಳಿದರೆ, ಈ ಆ್ಯಕ್ಚುಲಿ ನಮಗೆ ಹೆಂಗಸರಿಗೆ ಒಂದು ಹುಷಾರಿಲ್ಲದಾಗ ನಮ್ಮ ಗಂಡನನ್ನು ತುಂಬಾ ಮಿಸ್ ಮಾಡ್ಕೊಳ್ತೇವೆ. ಯಾಕೆ ಅಂತ ಹೇಳಿದರೆ, ಗಂಡ ಇದ್ದರೆ ನಮ್ಮ ಪ್ರತಿಯೊಂದು ನೋವಿಗೆ ಅವ್ರು ನಮಗೆ ಸಾಥ್ ಕೊಡ್ತಾರೆ. ನಮ್ಮ ನೋವು ಅವರಿಗೆ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲದಿದ್ದರೂ ಕೂಡ ನಮಗೆ ಒಂದು ಧೈರ್ಯ ಇರ್ತದೆ, ನಮ್ಮ ಗಂಡ ನಮ್ಮ ಜೊತೆಯಲ್ಲಿದ್ದಾರೆ ಅಂಥೇಳಿ. ನನಗೆ ಈಗ 15 ಡೇಸಿಂದ ನನಗೆ ಆರೋಗ್ಯ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ತುಂಬ ಅಂದರೆ ತುಂಬಾ ನೆನಪಾಗ್ತಾರೆ ಅವರು. ಯಾಕೆ ಅಂತ ಹೇಳಿದರೆ, ನನಗೆ ಈಗ ಕೂಡ ಎಮೋಷ್ನಲ್ ಕಂಟ್ರೋಲ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಯಾಕೆ ಅಂತ ಹೇಳಿದರೆ, ಈಗ ಮೊನ್ನೆ ಟೆಸ್ಟೆಲ್ಲ ಮಾಡಿಸಿ ನೋಡುವಾಗ ನನಗೆ ಚೆಸ್ಟ್ನಲ್ಲಿ ಕಫ ಬ್ಲಾಕ್ ಇದೆ, ಇನ್ಫೆಕ್ಷನ್ ಆಗಿದೆ, ಫುಲ್ ರೆಸ್ಟ್ ಮಾಡಬೇಕು ಅಂತ ಹೇಳಿದರು. ನಾನು ಮಿಲ್ಕ್ ಸೊಸೈಟಿಯಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಡ್ಯೂಟಿ ಜಾಯ್ನ್ ಆಗಬೇಕು. 6:30ರಿಂದ 6:45, 7 ಗಂಟೆ ಒಳಗೆ ಡ್ಯೂಟಿ ಜಾಯ್ನ್ ಆಗಬೇಕು. ಮತ್ತು ಈವ್ನಿಂಗ್ 4:30ಯಿಂದ ಡ್ಯೂಟಿ ಜಾಯ್ನ್ ಆಗಬೇಕಾಗ್ತದೆ. ನನಗೆ ಬೆಳಗ್ಗೆ ಎದ್ದು ಡ್ಯೂಟಿಗೆ ಹೋಗುವಾಗಲೇ ತುಂಬ ಮಳೆ ಬರ್ತಾ ಇರ್ತದೆ. ಹಾಗಾಗಿ ವೆದರ್ ಕೂಡ ಸ್ವಲ್ಪ ಸ್ವಲ್ಪ ಕೋಲ್ಡ್ ಆಗಿರ್ತದೆ. ಮುಂಚೆಯೇ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಪುನಃ ಎದ್ದು ಡ್ಯೂಟಿಗೆ ಹೋಗುವಾಗ ಪುನಃ ಪುನಃ ನನಗೆ ಅದು ಎಫೆಕ್ಟ್ ಆಗ್ತಾಯಿದೆ. ಮೊನ್ನೆ ಹಾಗೆಯೇ GV Pai ಹಾಸ್ಪಿಟಲಿಗೆ ಹೋಗಿ ಟೆಸ್ಟೆಲ್ಲ ಮಾಡಿಸಿ, ಬ್ಲಡ್ ಟೆಸ್ಟೆಲ್ಲ ಆದ ನಂತರ ಹೇಳಿದರು, ನಿಮಗೆ ಬ್ಲಡ್ ಕಮ್ಮಿ ಉಂಟು, ಮತ್ತೊಂದು ಅದೇ ಕಫ ಚೆಸ್ಟ್ನಲ್ಲಿ ಬ್ಲಾಕ್ ಆಗಿ ಇನ್ಫೆಕ್ಷನ್ ಜೋರಾಗಿದೆ, ಹಾಗಾಗಿ ನೀವು ಫುಲ್ಲು ರೆಸ್ಟ್ ಮಾಡಬೇಕಾಗ್ತದೆ, ಇನ್ನು 2 ಡೇಸ್ ಬಿಟ್ಟು ಬಂದು ಎಕ್ಸ್ರೇ ಮಾಡಿಸಿ, ಇವತ್ತು ಹೇಗಿದೆ ನಿಮ್ಮ ಪರಿಸ್ಥಿತಿ, ಅದಕ್ಕಿಂತ ಬೆಟರ್ ಇದ್ದರೆ ನಾಳೆ ಬರೋದು ಬೇಡ, ಇಲ್ಲದಿದ್ದರೆ ನೀವು ಸ್ವಲ್ಪ ಕೂಡ ವ್ಯತ್ಯಾಸ ಆಯಿತು ಅಂದರೆ ನಾಳೆ ನೀವು ಖಂಡಿತವಾಗಿಯೂ ಬಂದು ಎಕ್ಸ್ರೇ ಮಾಡಿಸಬೇಕಾಗ್ತದೆ ಅಂತ ಹೇಳಿದರು. ನಾನು ಅವತ್ತು ಬಂದು ಮೆಡಿಸನ್ ಎಲ್ಲ ಕೊಟ್ಟಿದ್ದರು, ಮೆಡಿಸನ್ ಎಲ್ಲ ತೆಗೆದುಕೊಂಡೆ. ನನಗೆ ಮರುದಿನ ಎದ್ದೇಳುವಾಗ ನಾರ್ಮಲ್ ಇದ್ದೆ ನಾನು. ನಾರ್ಮಲ್ ಅಂದರೆ ಬೆಟರ್ ಫೀಲ್ ಇತ್ತು ನನಗೆ. ಉಸಿರು ಕಟ್ಟುವುದು ಅದೆಲ್ಲ ಗೊತ್ತಾಗಲಿಲ್ಲ, ಯಾಕೆಂದರೆ ಉಸಿರು ಕಟ್ಟದಾಗಿ ನನಗೆ ಟ್ಯಾಬ್ಲೆಟ್ ಕೊಟ್ಟಿದ್ದರು ಮತ್ತು ಆ್ಯಂಟಿಬಯೋಟಿಕ್ ಎಲ್ಲ ಕೊಟ್ಟಿದ್ದರು. ಹಾಗಾಗಿ ಬೆಟರ್ ಫೀಲ್ ಮಾಡಿದೆ ನಾನು. ಪುನಃ ಅಕ್ಕ ಕೂಡ ಕಾಲ್ ಮಾಡಿ ಕೇಳಿದರು, ಹೇಗಿದ್ದೀ ಅಂತ. ನಾನು ಇಲ್ಲ ಅಕ್ಕ, ನಾನು ನಾರ್ಮಲಾಗಿ ಇದ್ದೇನೆ, ಇವತ್ತು ಹಾಸ್ಪಿಟಲ್ ಹೋಗೋದು ಬೇಡ, ನಾನಿವತ್ತು ನಾರ್ಮಲ್ ಆಗಿದ್ದೇನೆ, ನನಗೆ ಉಸಿರಾಡಲಿಕ್ಕೆ ಯಾವುದೇ ರೀತಿ ಸಮಸ್ಯೆ ಆಗ್ತಾ ಇಲ್ಲ, ನಾನು ಡ್ಯೂಟಿಗೆ ಕೂಡ ಬಂದಿದ್ದೇನೆ, ಓಕೆ ನಾವು ಇನ್ನು ನಾಳೆ ಹಾಸ್ಪಿಟಲ್ಗೆ ಹೋಗುವ ಅಂತ ಹೇಳಿ ಹೇಳಿದೆ. ಅಕ್ಕ ಕೂಡ ಓಕೆ, ನೀನು ಆರಾಮಾಗಿ ಇದ್ದೀಯಲ್ಲ, ತೊಂದರೆ ಇಲ್ಲ, ಹಾಗಾದರೆ ನಾಳೆ ಹೋಗುವ, ಜೋಪಾನ ಮಾಡು, ರೆಸ್ಟ್ ಮಾಡು ಎಲ್ಲ ಹೇಳಿದರು. ಓಕೆ ಅಂಥೇಳಿ ನಾನು ಡ್ಯೂಟಿ ಎಲ್ಲ ಮುಗಿಸಿ ಮನೆಗೆ ಬಂದೆ. ಮನೆಗೆ ಬಂದು ಮಗಳನ್ನೆಲ್ಲ ಶಾಲೆಗೆಲ್ಲ ಕಳಿಸಿ ಟ್ಯಾಬ್ಲೆಟ್ ಎಲ್ಲ ತೆಗೊಂಡು ಸ್ವಲ್ಪ ರೆಸ್ಟ್ ಮಾಡುವ ಅಂತ ರೆಸ್ಟ್ ಮಾಡಿದೆ. ಪುನಃ ಮಧ್ಯಾಹ್ನ ಆಗುವಾಗ ಯಾಕೋ ಲೈಟಾಗಿ ಬೆನ್ನಿನಲ್ಲಿ ನೋವು ಶುರುವಾಗಲಿಕ್ಕೆ ಆಯಿತು.
ಹೊರಗಡೆ ಮಳೆ ಕೂಡ ಬರ್ತಾ ಇದೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಕೂಡ ಇದೆ, ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ಬೆನ್ನಿನಲ್ಲಿ ನೋವು ಲೈಟಾಗಿ ಕಾಣಿಸಲಿಕ್ಕೆ ಶುರುವಾಯಿತು. ನಾನು ಹೇಗೆ ಎನಿಸಿದೆ ಅಂತ ಹೇಳಿದರೆ, ಮೇ ಬಿ ಗ್ಯಾಸ್ಟ್ರಿಕ್ ಆಗಿದೆ. ಒಮ್ಮೊಮ್ಮೆ ಗ್ಯಾಸ್ಟ್ರಿಕ್ನಲ್ಲಿ ಬೆನ್ನು ನೋವು ಹಾಗೆಲ್ಲ ಕಾಣಿಸ್ಕೊಳ್ತದಲ್ಲ, ಹಾಗೆ ನಾನು ಕೂಡ ಅದನ್ನೇ ಭಾವಿಸಿದೆ. ಹಾಗೆ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಒಂದು ಗ್ಯಾಸ್ಟ್ರಿಕ್ನ ಟ್ಯಾಬ್ಲೆಟ್ ತೊಗೊಂಡೆ. ಪುನಃ ಸ್ವಲ್ಪ ರೆಸ್ಟ್ ಮಾಡಿದೆ. ಬೆನ್ನು ನೋವಲ್ವ, ನಾರ್ಮಲ್ ಕಡಿಮೆ ಆಗ್ತದೆ ಅಂಥೇಳಿ. ಮತ್ತು ನಾವು ಹಳ್ಳಿಯವರು ಗೊತ್ತುಂಟಲ್ಲ, ಈ ನಾರ್ಮಲಿ ಗ್ಯಾಸ್ಟ್ರಿಕ್ ಅಂತೆಲ್ಲ ಬಂದರೆ ಅಷ್ಟು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಒಂದು ಜೀರಿಗೆದ ಕಷಾಯ ಅಥವಾ ಈಗ ಏನಾದರೂ ಮನೆ ಮದ್ದು ಕೂಡ ಮಾಡ್ಕೊಳ್ತೇವೆ ನಾವು. ಹಾಗೆ ನಾನು ಕೂಡ ಜೀರಿಗೆಯ ಕಷಾಯ ಎಲ್ಲ ಮಾಡಿ ಕುಡಿದೆ, ನೋಡುವ ನಾರ್ಮಲ್ ಆಗ್ಬೋದು ಅಂಥೇಳಿ. ಬಟ್ ಎಂತಾಯಿತು ಅಂತ ಹೇಳಿದರೆ, ನನಗೆ ನೋವು ಕಡಿಮೆ ಆಗುವುದಕ್ಕಿಂತನೂ step by step, step by step ಜಾಸ್ತಿಯೇ ಆಗ್ತಾ ಹೋಯಿತು. ಆದರೂ ಕೂಡ ನಾನು ಅಷ್ಟು ಕೇರ್ ಮಾಡಲಿಕ್ಕೆ ಹೋಗಲಿಲ್ಲ. ಪುನಃ ಸಂಜೆ ಡ್ಯೂಟಿಗೆ ಹೋದೆ. ಡ್ಯೂಟಿಗೆ ಹೋಗಿ ನನಗೆ ಕೂತ್ಕೊಳ್ಳಿಕ್ಕೆಯೇ ಆಗ್ತಾ ಇರಲಿಲ್ಲ. ನನಗೆ ಆಚೆ ಒಮ್ಮೆ ತಿರುಗಿ ಕೂತ್ಕೊಳ್ಳೋದು, ಈಚೆ ಒಮ್ಮೆ ತಿರುಗಿ ಕೂತ್ಕೊಳ್ಳೋದು ಹಾಗೆ ಮಾಡ್ತಾಯಿದ್ದೆ. ಅಷ್ಟು ಪೇಯ್ನ್ ಕಾಣಿಸಲಿಕ್ಕೆ ಶುರುವಾಯಿತು. ಪುನಃ ಒಮ್ಮೆ ಅಕ್ಕನಿಗೆ ಕಾಲ್ ಮಾಡಿದೆ, ಅಕ್ಕ ಬ್ಯುಸಿ ಇದ್ದರು ಅಂತ ಕಾಣಿಸ್ತದೆ, ಕಾಲ್ ತೆಗಿಲಿಲ್ಲ. ಮತ್ತೆನಿಸ್ದೆ, ಹೇಗೂ ನಾಳೆ ಎಕ್ಸ್ರೇ ತೆಗಿಲಿಕ್ಕೆ ಹೋಗ್ಲಿಕ್ಕೆ ಉಂಟಲ್ಲ, ಪುನಃ ಇವತ್ತೊಮ್ಮೆ ಯಾಕೆ ಹೋಗೋದು, ಬೇಡ ಅಂತೇಳಿ ಪುನಃ ಕಾಲ್ ಕಟ್ ಮಾಡಿದೆ. ಕಟ್ ಮಾಡಿ ನನ್ನ ಡ್ಯೂಟಿ ಎಲ್ಲ ಮುಗಿಸಿ ಮನೆಗೆ ಬಂದೆ. ಮನೆಗೆ ಬರುವಾಗಲೇ 7 ಗಂಟೆ ಆಗಿತ್ತು ನೈಟ್. ಮನೆಗೆ ಬಂದು ಸ್ವಲ್ಪ ಕೂತ್ಕೊಳ್ಳುವಾಗ ಮುಂಚಿನ ದಿವಸ ಡಾಕ್ಟರ್ ಕೇಳಿದರು, ವಾಮಿಟಿಂಗ್ ಏನಾದರೂ ಆಗ್ತಾ ಉಂಟಾ ಅಂತ. ಇಲ್ಲ, ನನಗೆ ನಾರ್ಮಲ್ ಇದ್ದೆ, ವಾಮಿಟಿಂಗ್ ಏನೂ ಇರಲಿಲ್ಲ, ಹಾಗಾಗಿ ಇಲ್ಲ ಸರ್ ಅಂತ ಕೂಡ ಹೇಳಿದ್ದೆ. ಆದರೆ ಮನೆಗೆ ಬಂದು ಕೂತ್ಕೊಂಡ ನಂತರ ವಾಮಿಟ್ ಸ್ಟಾರ್ಟ್ ಆಯಿತು ನನಗೆ. ನಾನು ಪುನಃ ಭಾವಿಸಿದ್ದು ಇಷ್ಟೇ, ನನಗೆ ಗ್ಯಾಸ್ಟ್ರಿಕ್ ಓವರ್ ಆಗಿದೆ, ಹಾಗಾಗಿ ನನಗೆ ವಾಮಿಟ್ ಕೂಡ ಆಗ್ತಾ ಉಂಟು ಅಂತ ಭಾವಿಸಿದೆ. ಅದಾದ ನಂತರ ಬಂದು ಸ್ವಲ್ಪ ಫ್ರೆಶ್ ಆದೆ. ಅಮ್ಮನ ಹತ್ರ ಸ್ವಲ್ಪ ನೋವಿನ ಎಣ್ಣೆ ಎಲ್ಲ ಹಚ್ಚಲಿಕ್ಕೆ ಹೇಳಿದೆ ಬೆನ್ನಿಗೆ. ಹಚ್ಚಿ 1 ಗಂಟೆ ಬಿಟ್ಟು ಸ್ನಾನ ಮಾಡಿ ಫ್ರೆಶ್ ಆಗಿ ನೋಡುವ, ಒಮ್ಮೆ ರೆಸ್ಟ್ ಮಾಡುವ, ಒಂದು ನಿದ್ದೆ ಆದರೆ ಸ್ವಲ್ಪ ಸರಿ ಆಗ್ಬೋದು ಅಂಥೇಳಿ ಪುನಃ ಗ್ಯಾಸ್ಟ್ರಿಕ್ನ ಔಷಧಿ ತಗೊಂಡು ಸ್ವಲ್ಪ ರೆಸ್ಟ್ ಮಾಡಿದೆ. ಒಂದು 5 ನಿಮಿಷ ಆಗುವಾಗ ಪುನಃ ಬೆನ್ನು ನೋವು ಜಾಸ್ತಿಯೇ ಆಗ್ತಾ ಬಂತು. ಪುನಃ ಪುನಃ ವಾಮಿಟ್ ಕೂಡ ಆಗಲಿಕ್ಕೆ ಶುರುವಾಯಿತು. ನನಗೆ ತಡೆದುಕೊಳ್ಳಿಕ್ಕೆ ಆಗಲಿಲ್ಲ. ಆಗೋ ಈಗೋ ಹೇಗೋ ಮಾಡಿ ನೈಟ್ 11 ಗಂಟೆವರೆಗೆ ತಡೆದುಕೊಂಡು ಇದ್ದೆ. ಮತ್ತು ಯಾವುದೇ ಕಾರಣಕ್ಕೂ ನನಗೆ ತಡಿಲಿಕ್ಕೆ ಆಗಲಿಲ್ಲ. ನನಗೆ ಹೇಗೆ ಅನಿಸ್ತಿತ್ತು ಅಂತ ಹೇಳಿದರೆ, ನಾನು ಈ ನೋವನ್ನು ತಡೆದುಕೊಂಡು ಬದುಕ್ತೀನಾ ಅನ್ನುವಷ್ಟರ ಮಟ್ಟಿಗೆ ನೋವು ಬರಲಿಕ್ಕೆ ಶುರುವಾಯಿತು. ನಂತರ ಅಕ್ಕನಿಗೆ ಕಾಲ್ ಮಾಡಿದೆ, ಅಕ್ಕ ಒಮ್ಮೆ ಹಾಸ್ಪಿಟಲ್ ಹೋಗಿ ಬರುವ, ನನ್ನನ್ನು ಒಮ್ಮೆ ಹಾಸ್ಪಿಟಲ್ ಕರೆದುಕೊಂಡು ಹೋಗಿ, ನನಗೆ ತಡೆದುಕೊಳ್ಳಲಿಕ್ಕೆ ಆಗ್ತಾಯಿಲ್ಲ ಅಂತೇಳಿ ಜೋರು ಅಳಲಿಕ್ಕೆ ಶುರು ಮಾಡಿದೆ. ಅಕ್ಕ ನೀನೇನು ಭಯಪಡಬೇಡ, ನಿನ್ನೊಟ್ಟಿಗೆ ನಾನಿದ್ದೇನೆ, ನಿನಗೆ ಏನೂ ಆಗೋದಿಲ್ಲ, ಬಾ ಹಾಸ್ಪಿಟಲ್ಗೆ ಹೋಗುವ ಅಂತೇಳಿ ಧೈರ್ಯ ತುಂಬಿದರು. ಬಟ್ ನೈಟ್ 11 ಗಂಟೆ ಆಗಲಿಕ್ಕೆ ಆಗಿದೆ, ಯಾರೂ ಕೂಡ ರಿಕ್ಷಾದವರು ಸಿಗೋದಿಲ್ಲ. ಅಕ್ಕ ತುಂಬ ಜನಕ್ಕೆ ಕಾಲ್ ಮಾಡಿದರು, ಯಾರೂ ಕೂಡ ರಿಕ್ಷಾದವರು ಸಿಗಲಿಲ್ಲ. ನಾನಿಲ್ಲಿ ಯಾರನ್ನು ದೂರ್ತಾ ಇಲ್ಲ, ಯಾಕೆ ಅಂತ ಹೇಳಿದರೆ ರಿಕ್ಷಾದವರಿಗೆ ಕೂಡ ಅವರದ್ದೇ ಆದ ಒಂದು ಪರ್ಸ್ನಲ್ ಲೈಫ್ ಇರ್ತದೆ ಅಲ್ವಾ, ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಪರ್ಸ್ನಲ್ ಲೈಫ್ ಇರ್ತದೆ. ನಾವು ಟೈಮಲ್ಲದ ಟೈಮಲ್ಲಿ ಕಾಲ್ ಮಾಡಿದರೆ ಅವರು ಹೇಗೆ ಪಿಕ್ ಮಾಡ್ತಾರೆ. ಇಲ್ಲಿ ಕೆಲವು ರಿಕ್ಷಾದವರಿದ್ದಾರೆ ತುಂಬ ಒಳ್ಳೆ ಜನಗಳು, ನಾವು ಎಷ್ಟು ಗಂಟೆಗೆ ಕಾಲ್ ಮಾಡಿದರೂ ಕೂಡ ಬರ್ತಾರೆ. ಆದರೆ ಅವತ್ತಿನ ದಿವಸ ನನ್ನ ಗ್ರಾಚಾರ ಅಂತ ಕಾಣಿಸ್ತದೆ, ನನಗೆ ರಿಕ್ಷಾದವರು ಯಾರು ಕೂಡ ಸಿಗಲಿಲ್ಲ. ಮತ್ತು ಇಲ್ಲಿ ನಮ್ಮ ಮನೆ ಹತ್ರ ಅಂಗಡಿ ಉಂಟು, ಜಯರಾಮಣ್ಣ ಅಂತ, ಅವರು ಕೂಡ ತುಂಬ ಜನರಿಗೆ ಕಾಲ್ ಮಾಡಿದ್ದಾರೆ. ಯಾಕೆಂದರೆ ನನ್ನ ಪರಿಸ್ಥಿತಿ ಅಷ್ಟು ಕೆಟ್ಟದಾಗಿ ಇತ್ತು. ನಂತರ ಜಯರಾಮಣ್ಣ ನಮ್ಮ ಫ್ಯಾಮಿಲಿ ಫ್ರೆಂಡ್ ಒಬ್ಬರಿದ್ದಾರೆ, ಶರ್ಮಿತಣ್ಣ ಅಂತ, ಅವರಿಗೆ ಕೂಡ ಕಾಲ್ ಮಾಡಿದ್ದಾರೆ. ಅದೇ ಹೇಳಿದ್ನಲ್ಲ, ನನ್ನ ಗ್ರಾಚಾರ ಅಂತ ಕಾಣಿಸ್ತದೆ. ಶರ್ಮಿತಣ್ಣನಿಗೆ ಕೂಡ ಹುಷಾರಿರಲಿಲ್ಲ, ಇಲ್ಲದಿದ್ದರೆ ಶರ್ಮಿತಣ್ಣ ಖಂಡಿತವಾಗಿಯೂ ಬರ್ತಾರೆ. ಅವ್ರಿಗೆ ಕೂಡ ಹುಷಾರಿರಲಿಲ್ಲ, ಆದರೂ ಕೂಡ ನಾನು ಬೇಕಾದರೆ ಬರ್ತೇನೆ ಅಂತ ಹೇಳಿದ್ರಂತೆ. ಅಷ್ಟೊತ್ತಿಗೆ ಅಕ್ಕ ಮತ್ತೊಬ್ಬರು ಫ್ಯಾಮಿಲಿ ಫ್ರೆಂಡ್ ಇದ್ದಾರೆ, ಅವ್ರಿಗೆ ಕಾಲ್ ಮಾಡುವಾಗ ಅವರು ನಾನು ಬರ್ತೇನೆ ಅಂತ ಹೇಳಿದರು. ನಂತರ ಅವ್ರು ಬಂದು ನನ್ನನ್ನು ಹಾಸ್ಪಿಟಲ್ಗೆ ಕರ್ಕೊಂಡೋದರು. ನನಗೆ ಹಾಸ್ಪಿಟಲ್ ಹೊರಡುವಾಗ ನಾನು ಪುನಃ ಮನೆಗೆ ಬರ್ತೇನೆ ಅನ್ನುವ ಧೈರ್ಯ ಖಂಡಿತವಾಗಿಯೂ ಇರಲಿಲ್ಲ. ಯಾಕೆ ಅಂತ ಹೇಳಿದರೆ ಆ ನೋವು ನನಗೆ ಅಷ್ಟರ ಮಟ್ಟಿಗೆ ಇತ್ತು. ಎಕ್ಸಾಂಪಲ್ ಕೊಡೋದಾದರೆ, ಈ ಡೆಲಿವರಿ ಪೇನ್ ಇದೆ ಅಲ್ಲ, ಅದು ಇದರ ಎದುರಿಗೆ 1% ಕೂಡ ಇರಲಿಲ್ಲ. ಯಾಕೆಂದರೆ ನಾನು ಕೂಡ ಡೆಲಿವರಿ ಪೇನ್ ಅನುಭವಿಸಿದವಳೇ ಆಗಿದ್ದರಿಂದ ಹೇಳ್ತಾ ಇದ್ದೇನೆ, ಅದರ ಒಂದೇ 1% ಕೂಡ ಇರಲಿಲ್ಲ. ನನಗೆ ಅಷ್ಟರ ಮಟ್ಟಿಗೆ ಮೊನ್ನೆಯ ನೋವಿತ್ತು. ನನಗೆ ಅದಕ್ಕೆ ಕಂಪೇರ್ ಮಾಡಿದರೆ ಡೆಲಿವರಿ ಪೇನು ತುಂಬಾ ಕಡಿಮೆ ಅಂತ ಅನ್ನಿಸ್ತಿತ್ತು ಅಷ್ಟರ ಮಟ್ಟಿಗೆ. ನನಗೆ ಗಾಡಿಯಲ್ಲಿ ಕೂತ್ಕೊಳ್ಳಿಕ್ಕೆ ಕೂಡ ಆಗ್ತಾಯಿರಲಿಲ್ಲ, ನನ್ನ ಬೆನ್ನು ಸ್ಟ್ರೇಟ್ ಆಗ್ತಾ ಇರಲಿಲ್ಲ, ಅಷ್ಟು ನೋವಿತ್ತು. ಬೆನ್ನಿನ ಮೂಳೆ ನನಗೆ ಫುಲ್ಲು ಬೆಂಡಾದಾಗೆ ಆಗಿತ್ತು, ಅಂದರೆ ಸ್ಟ್ರೇಟ್ ಆಗಲಿಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಆಗ್ತಾ ಇರಲಿಲ್ಲ. ನನಗೆ ಅಕ್ಕ ಮಾತಾಡಿದರೂ ಕೂಡ ಮಾತಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಗಾಡಿಯ ಡ್ರೈವರ್ ಸುಚೇತ್, ನಾವು ಅವರನ್ನು ಪಕ್ಕು ಅಂತ ಕರಿತೇವೆ, ಅವರು ಕೂಡ ಕೇಳ್ತಾ ಇದ್ದಾರೆ ನಿಮಗೆ ಏನಾಗ್ತಾ ಉಂಟು ಏನಾಗ್ತಾ ಉಂಟು ಅಂತೇಳಿ. ನನಗೆ ಯಾರಿಗೆ ಕೂಡ ರೆಸ್ಪಾನ್ಸ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ನಾನು ಅಳ್ತಾನೆ ಇದ್ದೇನೆ ಹೊರತು ನನಗೆ ಏನು ಹೇಳಲಿಕ್ಕೆ ಕೂಡ ಆಗ್ತಾಯಿಲ್ಲ. ನಂತರ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ ನಂತರ ಕೂಡ ನನಗೆ ನಡೆಯುವಂಥ ಪರಿಸ್ಥಿತಿಯಲ್ಲಿ ನಾನಿರಲಿಲ್ಲ. ನನ್ನನ್ನು ವೀಲ್ ಚೇರ್ನಲ್ಲಿಯೇ ಕರೆದುಕೊಂಡು ಹೋಗಿದ್ದಾರೆ. ನನಗೆ ಹೇಗೆ ಆಗ್ತಾಯಿತ್ತು ಅಂದರೆ, ಅಲ್ಲಿ ನಡೀತಾ ಇರೋದೆಲ್ಲ ನನಗೆ ಗೊತ್ತಾಗ್ತಾಯಿತ್ತು, ಆದರೆ ಕಣ್ಣು ಫುಲ್ಲು ಕತ್ತಲೆಯಾಗಿತ್ತು. ಕಣ್ಣ ಮುಂದೆ ಏನೂ ಕೂಡ ಕಾಣಿಸ್ತಾ ಇರಲಿಲ್ಲ. ಅವರು ಮಾತಾಡೋದೆಲ್ಲ ಕೇಳಿಸ್ತಾ ಇತ್ತು. ನನಗೆ ರೆಸ್ಪಾನ್ಸ್ ಮಾಡಲಿಕ್ಕೆ ಕೂಡ ಆಗ್ತಾ ಇರಲಿಲ್ಲ. ಅಷ್ಟರ ಮಟ್ಟಿಗೆ ನಾನು ಆಗಿ ಹೋಗಿದ್ದೆ. ಆಗ ಪ್ರತಿ ಕ್ಷಣ ಕ್ಷಣವೂ ನನಗೆ ಎನಿಸ್ತಾ ಇದ್ದಿದ್ದು, ನನ್ನ ಹಸ್ಬೆಂಡ್ ಇದ್ದಿದ್ದರೆ ನನಗೆ ಇಷ್ಟೆಲ್ಲ ಆಗಲಿಕ್ಕೆ ಬಿಡ್ತಾಯಿದ್ರಾ? ಖಂಡಿತ ಇರಲಿಲ್ಲಲ್ಲ. ನಾನು ಬೇರೆಯವರ ಮೇಲೆ ಡಿಪೆಂಡ್ ಆಗಬೇಕು ಅನ್ನೋ ಒಂದು ಪರಿಸ್ಥಿತಿಯೇ ಬರ್ತಾ ಇರಲಿಲ್ಲ. ಸ್ವಲ್ಪ ನೋವು ಬರುವಾಗಲೇ ನನಗೆ ನೋವು ತಡೀಲಿಕ್ಕೆ ಆಗ್ತಾಯಿಲ್ಲ, ಹಾಸ್ಪಿಟಲ್ಗೆ ಹೋಗುವ ಅಂತೇಳಿ ಕರೆದುಕೊಂಡು ಹೋಗ್ತಾಯಿದ್ರು. ಈಗ ನೋಡಿ, ಹಸ್ಬೆಂಡ್ ಇಲ್ಲದಿದ್ದರೆ ಎಷ್ಟೆಲ್ಲ ಸಮಸ್ಯೆ ಫೇಸ್ ಮಾಡಬೇಕಾಗ್ತದೆ ಅಂತೇಳಿ. ಅದಾದ ನಂತರ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದರು, ಇಂಜೆಕ್ಷನ್ ಎಲ್ಲ ಮಾಡಿದರು. ಇಂಜೆಕ್ಷನ್ ಎಲ್ಲ ಆದ ನಂತರ 1 ಗಂಟೆ ಹಾಸ್ಪಿಟಲ್ನಲ್ಲಿಯೇ ಮಲಗಲಿಕ್ಕೆ ಹೇಳಿದರು. ಅದಾದ ನಂತರ ನನಗೆ ಸ್ವಲ್ಪ ಪೇಯ್ನ್ ಕಡಿಮೆ ಆಗಲಿಕ್ಕೆ ಶುರುವಾಯಿತು. ಸ್ವಲ್ಪ ನಾರ್ಮಲ್ ಸ್ಟೇಜಿಗೆ ಕೂಡ ಬಂದೆ. ಅದಾದ ನಂತರ ಇವರೆಲ್ಲ ಮಾತಾಡೋದೆಲ್ಲ ನನಗೆ ಕ್ಲೀನಾಗಿ ಗೊತ್ತಾಗಲಿಕ್ಕೆ ಶುರುವಾಯಿತು. ಮತ್ತು ಮರುದಿನ ಪುನಃ ಬರಲಿಕ್ಕೆ ಹೇಳಿದರು. ಯಾಕಂದರೆ ನನಗೆ ಅವತ್ತು ಡ್ಯೂಟಿ ಡಾಕ್ಟರ್ ಸಿಗಲಿಲ್ಲ. ಡ್ಯೂಟಿ ಡಾಕ್ಟರ್ ಸಿಗದೇ ಇರೋ ಕಾರಣದಿಂದ, ಸಾರಿ, ನನಗೆ ಸಿಕ್ಕಿದ್ದು ಡ್ಯೂಟಿ ಡಾಕ್ಟರ್ ಸಿಕ್ಕಿದ್ದು, ನಾನು ರೆಗ್ಯುಲರಾಗಿ ಚೆಕಪ್ ಮಾಡಿಸುವಂಥ ಡಾಕ್ಟರ್ ಸಿಗಲಿಲ್ಲ. ಹಾಗಾಗಿ ಡ್ಯೂಟಿ ಡಾಕ್ಟರ್ ಹೇಳಿದರು, ನೀವು ನಾಳೆ ಪುನೊಮ್ಮೆ ಬಂದು ಅದೇ ಡಾಕ್ಟರ್ಗೆ ನೀವು ತೋರಿಸ್ತಾ ಇದ್ದೀರಲ್ಲ ಅದೇ ಡಾಕ್ಟರ್ಗೆ ಒಮ್ಮೆ ತೋರಿಸಿ ಅಂತೇಳಿ. ಹಾಗೆ ಮರುದಿನ ಕೂಡ ನಾವು ಹಾಸ್ಪಿಟಲ್ಗೆ ಹೋದ್ವಿ. ನಾನು ನನ್ನ ಅಕ್ಕ ಹಾಸ್ಪಿಟಲ್ಗೆ ಹೋದ್ವಿ. ಹಾಸ್ಪಿಟಲಲ್ಲಿ ಅದೇ ಬೆನ್ನು ನೋವಿನ ರಿಪೋರ್ಟೆಲ್ಲ ತೋರಿಸಿದಾಗ ಡಾಕ್ಟ್ರ್ ಹೇಳಿದರು, ನಾರ್ಮಲಿ ಈ ರೀತಿಯ ಬೆನ್ನು ನೋವು ಬರಲಿಕ್ಕೆ ಸಾಧ್ಯ ಇಲ್ಲ, ನಿಮಗೆ ಈ ರೀತಿ ಬೆನ್ನು ನೋವು ಬಂದಿದೆ ಅಂತ ಹೇಳಿದರೆ ಬೆನ್ನಿನ ಮೂಳೆಯಲ್ಲಿ ಏನೋ ಸಮಸ್ಯೆ ಇದೆ, ಹಾಗಾಗಿ ನೀವು ಒಮ್ಮೆ ಮೂಳೆಯ ಡಾಕ್ಟ್ರಿಗೆ ತೋರಿಸಬೇಕಾಗ್ತದೆ. ಬಟ್ ಏನು ಅಂತ ಹೇಳಿದರೆ, ಈಗ ನಿಮಗೆ ಕಫ ಕೂಡ ಇರೋದ್ರಿಂದ ಅದು ಒಮ್ಮೆ ಕ್ಲಿಯರ್ ಆಗಲಿ ಅಂತ ಹೇಳಿ ಅದರ ಮೆಡಿಸನ್ ಕೊಟ್ಟಿದ್ದಾರೆ. ಇನ್ನು 1 ವೀಕ್ ಬಿಟ್ಟು ಪುನಃ ಚೆಕಪ್ಗೆ ಹೋಗಬೇಕಾಗ್ತದೆ. ಅದಾದ ನಂತರ ನನಗೆ ಸೈನಸ್ ಪ್ರಾಬ್ಲಮ್ ಕೂಡ ಸ್ವಲ್ಪ ಉಂಟು ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ENTಗೂ ತೋರಿಸಬೇಕಾಗ್ತದೆ ಅಂತ ಹೇಳಿದ್ದಾರೆ.
ನನಗೆ ಆ ಕ್ಷಣದಲ್ಲೆಲ್ಲ ಹೇಗೆ ಅನಿಸ್ತಾ ಇತ್ತು ಅಂದರೆ, ನನ್ನ ಹತ್ರ ಹಣ ಉಂಟು, ಆದರೆ ಜೊತೆಗಿರಬೇಕಾಗಿದ್ದಂಥ, ನನಗೆ ಶಕ್ತಿಯಾಗಿ ನಿಲ್ಲಬೇಕಾಗಿದ್ದಂಥ ನನ್ನ ಹಸ್ಬೆಂಡ್ ನನ್ನ ಜೊತೆಯಲ್ಲಿ ಇಲ್ಲ. ಅದು ತುಂಬಾ ನೋವಾಗ್ತಾಯಿತ್ತು. ಯಾಕೆ ಅಂತ ಹೇಳಿದರೆ, ಈಗ ಜನಗಳ ಕಲ್ಪನೆಯಲ್ಲಿ ಅವಳ ಹತ್ರ ಹಣ ಉಂಟು, ಬಿಂದಾಸ್ ಲೈಫು, ಹೇಗೆ ಬೇಕಾದರೂ ಬದುಕ್ಬೋದು ಅಂತ. ಆದರೆ ಮೊನ್ನೆ ನನ್ನ ಬೆನ್ನು ನೋವು, ನನ್ನ ಹಣ ನನ್ನನ್ನು ಹಾಸ್ಪಿಟ್ಲಿಗೆ ಕೊಂಡೋಗಿದ್ದಲ್ಲ. ನನ್ನ ಅಕ್ಕ ಇದ್ದರು, ನಮ್ಮ ಫ್ಯಾಮಿಲಿ ಫ್ರೆಂಡ್ ಇದ್ದರು, ಹಾಗೆ ತುಂಬ ಜನ ಹೆಲ್ಪ್ ಕೂಡ ಮಾಡಿದರು. ಜಯರಾಮಣ್ಣ ಇವರೆಲ್ಲ ಹೆಲ್ಪ್ ಮಾಡಿದ್ರಿಂದ ನನ್ನನ್ನು ಹಾಸ್ಪಿಟ್ಲಿಗೆ ಕೊಂಡೋಗಲಿಕ್ಕೆ ಆಯಿತು. ಇಲ್ಲ ನನ್ನ ಹತ್ರ ಹಣ ಉಂಟು ಅಂತೇಳಿ ನಾನು ದರ್ಪದಿಂದ ನಾನು ಯಾರಿಗೂ ಹೇಳೋದಿಲ್ಲ ನನ್ನ ಹತ್ರ ಹಣ ಉಂಟು, ನನ್ನ ಹಣ ನನ್ನನ್ನು ಬದುಕಿಸ್ತದೆ ಅಂತ ಕೂತ್ಕೊಂಡಿದ್ದರೆ ಇವತ್ತು ನಾನು ಈ ವಿಡಿಯೋ ಮಾಡಲಿಕ್ಕೆ ಸಾಧ್ಯ ಇತ್ತಾ? ಯಾಕೆಂದರೆ ನನ್ನ ಪರಿಸ್ಥಿತಿ ಅಷ್ಟು ಕೆಟ್ಟದಾಗಿ ಹೋಗ್ತಾ ಇತ್ತು. ಹಾಗಾಗಿ ಫಾರಿನ್ನಲ್ಲಿ ಇದ್ದ ಗಂಡಸರ ಹೆಂಡತಿಯರು ಎಲ್ಲರೂ ಖುಷಿಯಾಗಿಯೇ ಇದ್ದಾರೆ ಅನ್ನೋದು ಸುಳ್ಳು. ನಿಮಗೆ ನೋಡಿ, ಅದೇ ನಾನು ಮೊದಲೊಮ್ಮೆ ಹೇಳಿದಾಗೆ ಪ್ರತಿಯೊಂದು ವಸ್ತುವನ್ನು ಹಣದಿಂದ ಕೊಂಡುಕೊಳ್ಬೋದು, ಆದರೆ ನಿಜವಾದ ಖುಷಿ, ನಿಜವಾದ ಪ್ರೀತಿ, ಈ ರೀತಿ ಕಷ್ಟಕ್ಕೆ ನಮ್ಮ ಜೊತೆಗೆ ಇರುವಂಥವರು ಇರದಿದ್ದರೆ ಅವರ ರಿಪ್ಲೇಸ್ಮೆಂಟ್ ನಾವು ಹಣದಿಂದ ತೆಗಿಲಿಕ್ಕೆ ಸಾಧ್ಯ ಇಲ್ಲಲ್ಲ. ಸಾಧ್ಯ ಆಗ್ತದಾ? ಖಂಡಿತವಾಗಿಯೂ ಸಾಧ್ಯ ಆಗೋದಿಲ್ಲ. ಇಲ್ಲಿ ನಾವು ಮಾತ್ರ ನೋವು ಅನುಭವಿಸ್ತಿದ್ದೇವೆ ಅಂತನಾ? ನಮ್ಮ ಪರಿಸ್ಥಿತಿ ನೋಡಿ ನಮ್ಮ ಗಂಡಂದಿರು ಅಲ್ಲಿ ಕೂತ್ಕೊಂಡು ನೋವು ಅನುಭವಿಸ್ತಿದ್ದಾರೆ. ನಾವು ಫಿಸಿಕಲಿ ಎಷ್ಟು ನೋವು ಅನುಭವಿಸ್ತಿದ್ದೇವೋ ನಮ್ಮ ಗಂಡಂದಿರು ಮೆಂಟಲ್ಲಿ ಅಷ್ಟೇ ನೋವು ಅಲ್ಲಿ ಅನುಭವಿಸ್ತಾ ಇದ್ದಾರೆ. ನಾವು ಅವರ ಹತ್ರ ಬಾಯಿ ಬಿಟ್ಟು ಹೇಳಿಕೊಳ್ತಾ ಇದ್ದೇವೆ, ನನಗೆ ಇಲ್ಲಿ ನೋವಾಗ್ತದೆ, ಅಲ್ಲಿ ನೋವಾಗ್ತದೆ. ಒಮ್ಮೊಮ್ಮೆ ಕೋಪ ಬಂದಾಗ ಜಗಳ ಮಾಡ್ತೇವೆ, ನಿಮ್ಮ ಹಣ ಎಂತಕ್ಕೆ ನಮಗೆ, ನೀವು ಕೊಡುವ ಟೈಮ್ ನಮಗೆ ಇಲ್ಲ, ನೀವು ನನ್ನ ಕಷ್ಟದಲ್ಲಿ ಆಗೋದಿಲ್ಲ, ನನ್ನ ಸುಖದಲ್ಲಿ ಆಗೋದಿಲ್ಲ, ಮತ್ತು ನಿಮ್ಮ ಹಣ ಎಂತಕ್ಕೆ ನನಗೆ ಅಂತೇಳಿ ನಾನು ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಹೆಂಗಸರು ಜಗಳ ಮಾಡ್ಬೋದು. ಆದರೆ ಅವರು ಮೆಂಟಲಿ ಅನುಭವಿಸ್ತಿದ್ದಾರಲ್ಲ ನೋವು, ಅದನ್ನು ನಮ್ಮ ಹತ್ರ ಹೇಳಿಕೊಳ್ತಾ ಇಲ್ಲ ಅವರು. ಅವರಿಗೆ ಒಂದು ಜ್ವರ ಬಂದರೂ ಕೂಡ ನಮ್ಮಲ್ಲಿ ಅವರು ಹೇಳ್ಕೊಳ್ಳೋದಿಲ್ಲ. ಯಾಕೆ ಅಂತ ಹೇಳಿದರೆ, ನಾವು ಎಲ್ಲಿ ಹೇಳಿದರೆ ಅವರು ಅದನ್ನು ಮನಸ್ಸಿಗೆ ತೆಗೆದುಕೊಳ್ತಾರೆ, ಮನೆಯವರಿಗೆ ಹರ್ಟ್ ಆಗ್ತದೆ, ಮನೆಯವರು ನಮ್ಮ ಬಗ್ಗೆ ಚಿಂತೆ ಮಾಡ್ತಾರೆ ಅಂತೇಳಿ ಗಂಡಸರು ಆ ವಿಷಯನ ನಮ್ಮಲ್ಲಿ ಶೇರ್ ಮಾಡೋದಿಲ್ಲ. ಆದರೆ ನಾವು ಹೆಂಗಸರು ಹೇಗೆ ಅಂದರೆ ಅವರಷ್ಟು ಸ್ಟ್ರಾಂಗ್ ಇರೋದಿಲ್ಲಲ್ಲ, ಹಾಗಾಗಿ ನಾವು ಅವ್ರ ಹತ್ರ ಹೇಳಿಬಿಡ್ತೇವೆ, ನಮಗೆ ಬೇರೆ ಆಪ್ಷನೇ ಇಲ್ಲ, ನಾವು ಅವ್ರ ಹತ್ರನೇ ಹೇಳಿಕೊಳ್ಬೇಕಾಗ್ತದೆ, ಆಪ್ಷನ್ನೇ ಇಲ್ಲ ನಮಗೆ. ಹಾಗಾಗಿ ನಾವು ಅವ್ರ ಹತ್ರ ಹೇಳಿಕೊಳ್ತೇವೆ, ಹೇಳಿಕೊಳ್ಳೇಬೇಕಾಗ್ತದೆ. ಹೀಗೆ ನೋಡಿ, ನನಗೆ ಪ್ರತಿ ಕ್ಷಣವೂ ಅನಿಸುವುದು ಅಷ್ಟೇ, ಮೊನ್ನೆಯ ದಿವಸ ನನ್ನ ಗಂಡ ನನ್ನ ಜೊತೆಯಲ್ಲಿ ಇದ್ದಿದ್ದರೆ ನಾನು ಇಷ್ಟೆಲ್ಲ ನೋವು ಅನುಭವಿಸ್ಲಿಕ್ಕೆ ಬಿಡ್ತಾ ಇರಲಿಲ್ಲ ಅವರು ಅಂತೇಳಿ. ಹಾಗೆಯೇ ಈ ವಿಡಿಯೋದಲ್ಲಿ ನಾನು ಹೇಳೋದು ಏನು ಅಂತ ಹೇಳಿದರೆ, ಪ್ರತಿಯೊಂದನ್ನು ಹಣದಿಂದ ಲೆಕ್ಕ ಹಾಕೋದು ಬೇಡ. ನಾವು ಕೊನೆಗೆ ಹೋಗುವಾಗ ಹಣ ಕೊಂಡೋಗುವುದಿಲ್ಲ, ಆಸ್ತಿ ಕೊಂಡೋಗುವುದಿಲ್ಲ, ಬೇರೆ ಯಾವುದೇ ವಸ್ತು, ನಮ್ಮ ಚಿನ್ನ ಏನೇ ಇದ್ದರೂ ಕೂಡ ಕೊಂಡೋಗೋದಿಲ್ಲ. ಕೊಂಡೋಗೋದು ಕೇವಲ ನಾಲ್ಕು ಜನಗಳ ಬಾಯಲ್ಲಿ ಒಂದು ಒಳ್ಳೆಯ ಮಾತು, ನಾವು ಮಾಡಿದ ದಾನ ಧರ್ಮ, ಇದನ್ನು ಮಾತ್ರ ನಾವು ಕೊಂಡೋಗಲಿಕ್ಕೆ ಸಾಧ್ಯ. ಹಾಗೆ ನಾವು ಇರುವಷ್ಟು ದಿವಸ ಉಂಟಲ್ಲ, ಒಬ್ಬರ ಮೇಲೆ ಒಬ್ಬರಿಗೆ ದ್ವೇಷ ಮಾಡಿಕೊಂಡು ಬದುಕುವುದಕ್ಕಿಂತ ಒಬ್ಬರಿಗೆ ನಮ್ಮ ಕೈಯಲ್ಲಿ ಸಾಧ್ಯ ಆದರೆ ಒಳ್ಳೆಯದು ಬಯಸುವ, ಇಲ್ಲದಿದ್ದರೆ ಅವರ ಸಹವಾಸವೇ ಬೇಡ ನಮಗೆ ಅಂತೇಳಿ ನಮ್ಮ ಪಾಡಿಗೆ ನಾವು ಇರುವ. ಅದನ್ನು ಬಿಟ್ಟು ಅವರು ಒಬ್ಬರು ಒಳ್ಳೆಯದಾಗ್ತಾ ಇದ್ದಾರೆ ಅಂತ ಹೇಳಿದರೆ, ಓ ಅವಳು ಅಷ್ಟು ಹೇಗೆ ರಿಚ್ ಆದದ್ದು, ಅವಳು ಗಾಡಿ ತೆಗೆದ್ಲಂತೆ, ಅದು ಹೇಗೆ ತೆಗೆದದ್ದು, ಅವಳ ಹತ್ರ ಅಷ್ಟು ಹಣ ಉಂಟಾ, ಅವಳೇನೋ ಬೇರೆ ರೂಟ್ನಲ್ಲಿ ಹೋಗ್ತಾ ಇದ್ದಾಳೆ, ಅವನು ಹೊರದೇಶದಲ್ಲಿದ್ದಾನೆ, ಅವನಿಗೆ ಅಷ್ಟು ಸಂಬಳ ಇರಲಿಕ್ಕಿಲ್ಲ, ಅವನು ಎಂಥದ ಕಿತಾಪತಿ ಮಾಡ್ತಿದ್ದಾನೆ ಅಲ್ಲಿ, ಹಾಗಾಗಿ ಇಲ್ಲಿ ಬಂದು ಇಷ್ಟು ದೊಡ್ಡ ಮನೆ ಗಾಡಿ ಎಲ್ಲ ಮಾಡಿಕೊಂಡ. ಹಾಗೆ ನಾವು ಭಾವಿಸೋದು ಬೇಡ ಅಲ್ಲ. ಅವರಲ್ಲಿ ಎಷ್ಟು ಕಷ್ಟಪಡ್ತಿದ್ದಾರೆ, ಅವರಲ್ಲಿ ಎಂತ ಮಾಡ್ತಿದ್ದಾರೆ, ಇವಳೊಂದು ಗಾಡಿ ತೆಗೆದಿದ್ದಾಳಂದರೆ ಅದರ ಹಿಂದಿನ ಪರಿಶ್ರಮ ಏನು, ಅಥವಾ ಗಾಡಿ ಅನ್ನೋದು ಬೇಡ, ಯಾವುದೇ ಒಂದು ಕೆಲಸ ಆಗಲಿ ಏನೇ ಮಾಡ್ತಿದ್ದಾಳೆ ಅಂತ ಹೇಳಿದರೆ ಅದರ ಹಿಂದಿನ ಪರಿಶ್ರಮ ಎಷ್ಟು ಇರ್ತದೆ ಅದನ್ನು ಯೋಚಿಸುವ. ದೇವರು ಅವರನ್ನು ಅಷ್ಟರ ಮಟ್ಟಿಗೆ ಇಟ್ಟಿದ್ದಾರಲ್ಲ, ದೇವರು ಇನ್ನೂ ಅವರನ್ನು ಒಳ್ಳೆಯದು ಮಾಡಲಿ, ನಾವು ಇಷ್ಟರ ಮಟ್ಟಿಗೆ ಇದ್ದೇವಲ್ಲ, ನಾವು ಖುಷಿ ಪಡುವ ಅಂಥೇಳಿ ಬದುಕುವ. ಸುಮ್ಮನೆ ಯಾಕೆ ಅಲ್ವಾ ಅವರ ಬಗ್ಗೆ ನಾವು ಯೋಚನೆ ಮಾಡೋದು, ನಮ್ಮ ಬಗ್ಗೆ ಅವರು ಯೋಚನೆ ಮಾಡೋದು. ಮತ್ತೊಂದು ಎಂತ ಅಂತ ಹೇಳಿದರೆ, ನಾವು ಅವರ ಇವರ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋದನ್ನೇ ಮರೆತು ಬಿಡ್ತೇವೆ. ಇಲ್ಲದಿದ್ದರೆ ನೋಡಿ, ನಮ್ಮ ಟೈಮ್ ಎಷ್ಟು ವೇಸ್ಟ್ ಆಗ್ತದೆ ಅಂದರೆ, ನಾವು ಕೂತ್ಕೊಂಡು ಅವಳು ಇವತ್ತೊಂದು ಒಳ್ಳೆ ಡ್ರೆಸ್ ಹಾಕಿದ್ಲು, ಅದಕ್ಕೆ ಎಷ್ಟಿರ್ಬೋದು, ಅವಳು ಅದನ್ನು ಎಲ್ಲಿಂದ ತೆಗೆದಿರ್ಬೋದು, ಅವಳಿಗೆ ಅಷ್ಟು ಹಣ ಎಲ್ಲಿಂದ ಬಂದಿರ್ಬೋದು ಅಂತ ಯೋಚನೆ ಮಾಡುವಷ್ಟರಲ್ಲಿ ನಮ್ಮ ಇಲ್ಲಿ ಮಾಡುವಂಥ ಕೆಲಸ ಪೆಂಡಿಂಗ್ ಆಗ್ತದೆ. ನಮ್ಮ ಕೆಲಸ ಇವತ್ತಿನ ಕೆಲಸ ಪೆಂಡಿಂಗ್ ಆಯಿತು ಅಂದರೆ ಅದರಿಂದ ನಮಗೆ ಒಂದು ಸಮಯದ ವ್ಯರ್ಥ, ಹಾಗೆ ನಮ್ಮ ಮೆಂಟಲಿ ಕೂಡ ವೀಕ್ ಆಗ್ತೇವೆ ನಾವು. ಯಾಕೆಂದರೆ ನಮಗೆ ಅವರ ಇವರ ಯೋಚನೆ ಮಾಡುವುದರ ಜೊತೆಗೆ ನಮ್ಮ ಬಗ್ಗೆ ನಾವು ಯೋಚನೆ ಮಾಡುವುದನ್ನೇ ಬಿಟ್ಟು ಬಿಡ್ತೇವೆ. ಹಾಗಾಗಿ ನಾವು ಇನ್ನೂ ಕೆಳಮಟ್ಟಕ್ಕೆ ಹೋಗ್ತೇವೆ ಹೊರತು ಅವರಾಗೆ ಬೆಳೀಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಹಾಗಾಗಿ ಅವರು ಬೆಳೀತಿದ್ದಾರಾ, ಅವರನ್ನು ಅವರ ಪಾಡಿಗೆ ಬೆಳೀಲಿಕ್ಕೆ ಬಿಡುವ, ನಮಗೆ ಸಾಧ್ಯ ಉಂಟಾ? ಅವರು ಬೆಳೆಯುವುದನ್ನು ನೋಡಿ ಖುಷಿ ಪಡುವ, ಇಲ್ಲ ಅವರು ಯಾವ ರೀತಿಯಲ್ಲಿ ಶ್ರಮಪಟ್ಟು ಬೆಳೀತಿದ್ದಾರೆ ಆ ರೀತಿಯೇ ನಾವು ಕೂಡ ಶ್ರಮ ಪಡಲು ಪ್ರಯತ್ನ ಪಡುವ. ಅದನ್ನು ಬಿಟ್ಟು ನಂಜಿ ಮತ್ಸರ ಹೊಟ್ಟೆಕಿಚ್ಚು ಇದ್ಯಾವುದನ್ನು ಮಾಡೋದು ಬೇಡ ಅಲ್ಲ.
ನಾನು ಕೂಡ ಹಾಗೆಯೇ ಬದುಕಲಿಕ್ಕೆ ಇಷ್ಟಪಡುವಂಥವಳು. ಯಾಕೆಂದರೆ ನಾನು ಯಾರ ಸಹವಾಸಕ್ಕೆ ಕೂಡ ಹೋಗುವುದಿಲ್ಲ. ನಾನಾಯಿತು, ನನ್ನ ಕೆಲಸ ಆಯಿತು, ಆ ರೀತಿ ಇರುವವಳು. ನನ್ನ ಜೊತೆ ಯಾರು ಚೆನ್ನಾಗಿ ಮಾತಾಡ್ತಾರೆ ಅವರ ಜೊತೆ ನಾನು ಎಲ್ಲರ ಜೊತೆಯಲ್ಲೂ ಖುಷಿಯಿಂದ ಮಾತಾಡ್ತೇನೆ, ಖುಷಿಯಿಂದ ಇರ್ತೇನೆ. ಹಾಗೆ ಯಾರು ನನ್ನ ಜೊತೆ ಮಾತಾಡೋದಿಲ್ಲ, ಗುರ್ತ ಇಲ್ಲದಾಗೆ ಮಾಡ್ತಾರೆ, ಅವರ ಜೊತೆ ನಾನು ಕೂಡ ಹಾಗೆಯೇ ಇರ್ತೇನೆ. ಏಕೆಂದರೆ ನನ್ನ ಒಂದು ಸ್ವಭಾವ ಉಂಟು, ಮೇಲೆ ಬಿದ್ದು ಮಾತಾಡುವವಳು ಖಂಡಿತ ನಾನಲ್ಲ, ನನಗೆ ಅದು ಆಗೋದು ಇಲ್ಲ. ಇಲ್ಲ, ನನ್ನ ಜೊತೆ ನಾರ್ಮಲಾಗಿ ಇದ್ದಾರೆ ಅಂತ ಹೇಳಿದರೆ ಖಂಡಿತ ನಾನು ಅವ್ರ ಹತ್ರ ನಾರ್ಮಲಾಗಿಯೇ ಇರ್ತೇನೆ. ಹಾಗೆಯೇ ನಿಮಗೆ ಈಗ ಆಲ್ಮೋಸ್ಟ್ ಗೊತ್ತಾಗಿರ್ಬೋದು ಜನಗಳ ಕಲ್ಪನೆ ಹೇಗಿರ್ತದೆ ಸೌದಿಯಲ್ಲಿ ಅಥವಾ ಹೊರ ದೇಶದಲ್ಲಿದ್ದಾರೆ ಅಂದರೆ ಜನಗಳ ಕಲ್ಪನೆಯಲ್ಲಿ ನಾವು ಯಾವ ರೀತಿ ಬದುಕ್ತಾ ಇದ್ದೇವೆ, ಹಾಗೆಯೇ ನಮ್ಮ ನಿಜ ಜೀವನ ಯಾವ ರೀತಿಯಲ್ಲಿದೆ ಅನ್ನೋದು ನಿಮಗೀಗ ಆಲ್ಮೋಸ್ಟ್ ಗೊತ್ತಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತೇಳಿ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ, ಆಯಿತಾ? ಫೈನಲಿ ಹೇಳುವುದಾದರೆ ಇವತ್ತಿನ ಮಟ್ಟಿಗೆ ನನ್ನ ಆರೋಗ್ಯ ಸುಧಾರಿಸಿದೆ. ನೋಡುವ, ದೇವರಿದ್ದಾನೆಲ್ಲ, ಹೇಗೆ ಹೇಗೆ ಕೊಂಡೋಗ್ತಾನೆ ಹಾಗಾಗಿ ಹೋಗೋದು. ಹಾಗೆ ಇಷ್ಟು ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದಲೇ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗಿನ್ನೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಬೆಳೀತಾ ಇರುವಂಥವ್ರಿಗೆ ನಿಮಗೇನಾದರೂ ಇಷ್ಟ ಆಗಿದ್ದರೆ ಅವರನ್ನು ಬೆಳೀಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಇಷ್ಟು ಹೇಳ್ತಾ ನನ್ನ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you.